ಐಡಿಯಾ ನ್ಯೂಸ್ಗೆ ಸ್ವಾಗತ. ಕೋಲಾರದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು ಅವರಿಗೆ ಮೂರು ದಿನಗಳಿಂದ ಕ್ಷೇತ್ರದ ಮತದಾರರಿಂದ ಸಿಹಿ ಸಂಭ್ರಮ. ಇಡೀ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಮುಗಿಯಿತು. ಸೋಷಿಯಲ್ ಮೀಡಿಯಾ ಹಾಗೂ ಮಾಧ್ಯಮಗಳಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನ ಗೆಲ್ಲುತ್ತೆ ಅನ್ನೋ ಒಂದು ಸುದ್ದಿಯನ್ನ ಎಲ್ಲಾ ಕಡೆ ಕೂಡ ಪ್ರಚಾರ ಆಯಿತು. ಕೋಲಾರದಲ್ಲಿ ಜೆಡಿಎಸ್ ಗೆಲುವು ಅನ್ನೋ ಸಮೀಕ್ಷೆಗಳು ನಾನಾ ರೀತಿಯಲ್ಲಿ ಕೂಡ ಜನರಿಗೆ ಗೊತ್ತಾಗಿದೆ. ಈ ವಿಷಯ ತಿಳಿದ ತಕ್ಷಣ ಜಿಲ್ಲೆಯ ಎಂಟು ಕ್ಷೇತ್ರದಲ್ಲಿ ಇರತಕ್ಕಂಥ ಎಲ್ಲಾ ಮತದಾರರು, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ನಾನಾ ರೀತಿಯ ಅಭಿಮಾನಿಗಳು ಎಲ್ಲರೂ ಕೂಡ ಸೇರಿ ಸಾಲು ಸಾಲಾಗಿ ಎಂ ಮಲ್ಲೇಶ್ ಬಾಬು ಮನೆ ಹತ್ರ ಸಿಹಿಯನ್ನ ಹಂಚುವ ಸಂಭ್ರಮವನ್ನ ಪ್ರಾರಂಭಿಸಿದ್ದಾರೆ. ಎಂ ಮಲ್ಲೇಶ್ ಬಾಬು ಕೋಲಾರ ಜಿಲ್ಲೆಯ ಸ್ಥಳೀಯ ಅಭ್ಯರ್ಥಿ. ಬಂಗಾರಪೇಟೆ ಕ್ಷೇತ್ರದಲ್ಲಿ ಎರಡು ಬಾರಿ ಕೇವಲ ಅಂತರ ಮತಗಳಿಂದ ಸೋಲನ್ನು ಅನುಭವಿಸಿ ಮೂರನೇ ಬಾರಿ ಲೋಕಸಭೆ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಆಯ್ಕೆಯಾದರು. ಕ್ಷೇತ್ರದ ಎಂಟು ಕ್ಷೇತ್ರದ ಜನರು ಕೂಡ ಈ ಬಾರಿ ಅವರ ಸೇವೆ, ಅವರ ಜನಪ್ರಿಯತೆಯನ್ನ ಕಂಡು ಈ ಬಾರಿ ಎಲ್ಲರೂ ಕೂಡ ಆಶೀರ್ವಾದದಿಂದ ಮತಗಳನ್ನು ಹಾಕಿ ಗೆಲ್ಲಿಸಿದರೆ ಅನ್ನೋ ಒಂದು ಸುದ್ದಿಯನ್ನ ಕಂಡು ಕ್ಷೇತ್ರದ ಎಲ್ಲರೂ ಕೂಡ ಸೇರಿ ಸಿಹಿ ಕೊಡುವ ಸಂಭ್ರಮವನ್ನ, ವಿಜಯೋತ್ಸವನ್ನ ಕೂಡ ಪ್ರಾರಂಭಿಸಿದ್ದಾರೆ. ಎಂ ಮಲ್ಲೇಶ್ ಬಾಬು ಅವರು ಚುನಾವಣಾ ಪ್ರಚಾರದಲ್ಲಿ ಒಂದು ಮೂರು ವಿಷಯಗಳನ್ನ ಜನರ ಮಧ್ಯೆ ಹೇಳಿದ್ದಾರೆ. ಏನ ಮೂರು ವಿಷಯ ಅಂದ್ರೆ, ನಾನು ಗೆದ್ದು ಬಂದಾಗ ಈ ಕ್ಷೇತ್ರಕ್ಕೆ ಶಾಶ್ವತವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡುತ್ತೇನೆ ಅಂತ ಹೇಳಿದ್ರು. ಆದ್ರೆ ಇವರು ಮಾಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಇವರು ವಿದ್ಯಾವಂತರು, ಇವರ ತಂದೆ ಈ ಕ್ಷೇತ್ರಕ್ಕೆ ರಾಜ್ಯಕ್ಕೆ ಅಪಾರವಾದಂಥ ಸೇವೆ ಮಾಡಿರ್ತಕ್ಕಂಥವ್ರು. ತಂದೆಗೆ ತಕ್ಕ ಮಗ ಎಂ ಮಲ್ಲೇಶ್ ಬಾಬು ಅವರು. ರಾಜಕೀಯ ಕುಟುಂಬದಲ್ಲಿ, ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಖಂಡಿತ ಕ್ಷೇತ್ರದಲ್ಲಿ ಶಾಶ್ವತವಾಗಿರ್ತಕ್ಕಂಥ ಕೆಲಸಗಳು ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. Idea news Kolar. ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.